ನಮಸ್ಕಾರ ಕರ್ನಾಟಕ. ಮೊದಲನೇದಾಗಿ ಈ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ I think I should thank Kichcha Sudeep ಅವರನ್ನ thanks ಹೇಳಬೇಕು. ಯಾಕೆ ಕಿಚ್ಚ ಸುದೀಪ್ ಅವ್ರಿಗೆ thanks ಹೇಳಬೇಕು ಅಂತಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ತಮ್ಮ ಫೇಸ್ಬುಕ್ ಮುಖಾಂತರ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ನಾನೇ ಆ ಜಾಗವನ್ನ ಕೊಂಡ್ಕೊಂತೀನಿ, ನಾನೇ ಅದಕ್ಕೆ ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ತುಂಬಾ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಮಾಧಿನ ಯಾರು ಮಟ್ಟ ಮಾಡಿದ್ರೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ನೀವು ಮಟ್ಟ ಆಗ್ಬಿಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ತಮ್ಮ ವ್ಯಕ್ತಿಗತ ವಿಚಾರವನ್ನ ತಿಳಿಸಿದ್ದಾರೆ. Thanks a lot, thanks a lot Kichcha Sudeep ಅವರೇ, thanks. ಗಂಡುಗಲಿ ಒಬ್ರು ಇದಾರೆ ಅಂತ ಅನ್ಕೊಂತೀವಿ ನಾವು. ಓಕೆ, ಹಾ, ಈ ನಟು ಬಲ್ಟು ಸ್ಟೇಟ್ಮೆಂಟ್ ಅಲ್ಲೂ ಅಷ್ಟೇನೆ ಒಳ್ಳೆ ರಿಯಾಕ್ಷನ್ ಕಿಚ್ಚ ಸುದೀಪ್ ಅವರೇ. ಮತ್ತೆ ಈ ವಿಚಾರದಲ್ಲೂ ಅಷ್ಟೇ I thanks a lot. And coming straight to Doctor Vishnuvardhan ಸಮಾಧಿ ವಿಚಾರವಾಗಿ ನಮಗೆ ನಮ್ಮ ನಂಬಳಿ ಇರುವಂತ ಮಾಹಿತಿ ಏನು ಅಂತಂದ್ರೆ, ಇವನು ಪೋಸ್ಕೋ ಕೇಸ್ ಆರೋಪಿ ಅವನಲ್ಲ, ಯಡ್ಡಿ ಯಡಿಯೂರಪ್ಪ. ಈ ಅಪ್ಪ ಸಿ ಎಂ ಆಗಿದ್ದಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಅಲ್ಲಿ ಬಾಲಣ್ಣ, ಬಾಲಕೃಷ್ಣ ಅಂತ ಹಿರಿಯ ನಟ, ಮಾಜಿ ಹಿರಿಯ ನಟ ಅವರು ಬಾಲಕೃಷ್ಣ ಅವರು, ಅವರ ಆ ಒಂದು ಸ್ಟುಡಿಯೋದಲ್ಲಿ, ಆ ಸ್ಟುಡಿಯೋದಲ್ಲಿ ಬಾಲಣ್ಣ ಅವ್ರ ಸ್ಟುಡಿಯೋದಲ್ಲಿ ಆವತ್ತು I think if I'm not wrong Ambareesh ಮತ್ತೆ ಯಡಿಯೂರಪ್ಪ ಸೇರಿ, I mean Ambareesh ಅವರ ಮಧ್ಯಸ್ಥಿಕೆಯಲ್ಲಿ ಯಡಿಯೂರಪ್ಪ ತಗೊಂಡೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ, I mean ಅವರ ಒಂದು ಅಂತ್ಯಕ್ರಿಯೆಯನ್ನ ಅಲ್ಲಿ ನಡೆಸ್ಬಿಡ್ತಾರೆ. ನಡೆಸಿದ ಮೇಲೆ ಸರ್ಕಾರ, ಈಗ ಸರ್ಕಾರದ ಜವಾಬ್ದಾರಿ, ಒಬ್ಬ ಸಿ ಎಂ ಈ ಒಂದು I think Hindu ಸಂಪ್ರದಾಯದ ಅಂತಿಮ ಕಾರ್ಯ ಒಬ್ಬ ಒಬ್ಬ ಮೇರು ನಟನಿಗೆ ಮಾಡಿದ್ರೆ ಮಾಡಿದಾಗ ಆ ಜವಾಬ್ದಾರಿನ ಹೊರಬೇಕಾದ್ದು ಸರ್ಕಾರ. ಈಗ ಏನ್ ಮಾಡ್ತಾರೆ, ಅಲ್ಲಿ ಅಂತ್ಯಕ್ರಿಯೆ ಮಾಡಿ ಮೈಸೂರಲ್ಲಿ ನಾಲ್ಕು ಎಕರೆ ಜಾಗ ಕೊಟ್ಟು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ, ನಿಜವಾಗ್ಲೂ ನಮ್ ಕೈಲೂ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಒಬ್ಬ ವ್ಯಕ್ತಿಯ ಅಂತ್ಯಕ್ರಿಯೆನ ಇಲ್ಲಿ ಮಾಡಿ ಅಲ್ಲೆಲ್ಲೋ ತಗೊಂಡೋಗಿ ನೀವು ಸಮಾಧಿ ಮಾಡ್ತೀವಿ ಅಂತಂದ್ರೆ ಅದೇನು ಎಲ್ಲಿಂದ ತಗೊಂಡೋಗಿ ಎಲ್ಲಿಗೆ ಮೆತ್ತಾಕ್ತೀರಾ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. But I think Sandalwood reaction super ಆಗಿದೆ. ಹ್ಮ್.